ಈ ಭಾಗವನ್ನು ಡೆವಲಪ್ ಮಾಡಬೇಕು ಅಂತ ಆಶೆಯೂ ನನಗಿದೆ. ಆದರೆ ಕೆಲವರಿಗೆ ಯಾಕೋ ಈ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬರುವುದು ವಿನಾಕಾರಣ ಯಾವುದೋ ಒಂದು ಪ್ರತಿಭಟನೆ ಮಾಡೋದು, ಯಾವುದೋ ಒಂದು ಬಂದ್ ಮಾಡಿಸೋದು ನಿಮ್ಮ ಚಾಳಿ ಆಗಿದೆ. ಈ ನಡುವೆ ನಾನು ವಿನಂತಿ ಮಾಡ್ತೀನಿ, ತಹಸೀಲ್ದಾರ್ ಆಲ್ರೆಡಿ ಸೂಚನೆ ನೀಡಿದ್ದೀನಿ, ಚೇಳೂರಲ್ಲೇ ಒಂದು ಒಳ್ಳೆ ಜಾಗ 20-25 ಎಕರೆ ಸಿಕ್ಕಿದ್ರೆ ಆಡಳಿತ ಕಚೇರಿ ಇಲ್ಲೇ ಮಾಡಬೇಕು ಅಂತ ತಹಸೀಲ್ದಾರ್ ಸೂಚನೆ ಕೊಟ್ಟಿದ್ದೀನಿ. ನಾನು ಮೊನ್ನೆ ನಮ್ಮ ಸಂಸದರಾದಂಥ ಸುಧಾಕರ್ ಅವರು ಬಂದಿದ್ದಾರೆ, ಸಂತೋಷ. ನಾನು ಸುಧಾಕರ್ ಅವರಿಗೆ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀನಿ, ತಾವು ಬನ್ನಿ, ನೀವು ನನ್ನಂತ ಜನಪ್ರತಿನಿಧಿಗಳೇ, ಒಂದು ಜಾಗ ತೋರಿಸಿ, ಇಲ್ಲೇ ಮಾಡೋಣ. ಅದನ್ನು ಬಿಟ್ಟು ಡ್ರಾಮಾ ಮಾಡುವಂತ ಕೆಲಸ ಬೇಡ. ನೀವು ನಿಮ್ಮ ಬಟ್ಟೆಗಳು ಸೇರಿ ಡ್ರಾಮಾ ಮಾಡಿದ್ರೆ ಅದಕ್ಕೆಲ್ಲ ಬೆದರೋ MLA ನಾನಲ್ಲ. ಯಾಕಂದ್ರೆ ನನಗೆ ಈ chelur ಕ್ಷೇತ್ರ ಏನು ಅಭಿವೃದ್ಧಿ ಮಾಡಬೇಕು ಅನ್ನೋ ಬಗ್ಗೆ ನನಗೆ ಗೊತ್ತಿದೆ. ನಾನೇನು ನಿಮ್ ತರ ಹೈಟೆಕ್ ಅವನಲ್ಲ, ಒಬ್ಬ ರೈತನ ಮಗ. ನನಗೇನು ಈ ತಾಲೂಕಿನಲ್ಲಿ ಹುಟ್ಟಿದ್ದೀನಿ, ಈ ತಾಲೂಕಿನ ಋಣ ತೀರಿಸಬೇಕು ಅಂತ MLA ಆಗಿದ್ದೀನಿ. ನನಗೇನು ಐಶ್ವರ್ಯ ಆಡಂಬರ ನನಗೆ ಬೇಕಾಗಿಲ್ಲ. ಯಾಕಂದ್ರೆ ಮೊನ್ನೆ ಮಾತನಾಡಿದ್ರು, ನಾವು ಯಾರ್ಯಾರು ಕೆಲಸಕ್ಕೆ ಬಂದವರಲ್ಲ, ನಾವು ತಾಲೂಕಲ್ಲಿ ನಾನು MLA ಆಗಿದ್ದೆ. ಆ ಸಮಯದಲ್ಲಿ ನಿಮ್ಮಂಗೆ ಹೋಗಿ ಒಂದು ಅಪ್ಲಿಕೇಶನ್ ಕೊಟ್ಟು ಫೋಟೋ ತೆಗೆದು ಪೇಪರ್ ಹಾಕ್ಸೋ ಜಾಗ ನನ್ನಲ್ಲ, ಕೆಲಸ ಮಾಡ್ತಾ ಇದ್ದೇನೆ. ನಾನು ಪೇಪರ್ಗೆ ಅಡ್ವರ್ಟೈಸ್ಮೆಂಟ್ ತೋರಿಸುವಂತ MLA ನಾನಲ್ಲ. ನನ್ನ ಕೆಲಸ ನಾನು ಮಾಡಿದ್ದೀನಿ, ನಾನು ತಾಲೂಕು ಮಾಡಿದ್ದೀನಿ. ಮತ್ತೆ ಮೊನ್ನೆ ಕೃಷ್ಣ ಬೈರೇಗೌಡರಿಗೆ 10 ಕೋಟಿ ರೂಪಾಯಿ ಪ್ರಜಾಸೌಧಕ್ಕೆ ಶಾಂಕ್ಷನ್ ಮಾಡಿದ್ದೀನಿ. ನೀವೇನ್ ಮಾಡಿದ್ರಿ? ಈಗಿರುವಂತ ತಹಸೀಲ್ದಾರ್ ಕಚೇರಿ ಮುಂದೆ ಒಂದು 9 ಎಕರೆ ಜಾಗ ಇದೆ ಅಂತ ಹೇಳಿದ್ದೀರ. ದಯವಿಟ್ಟು ಇಲ್ಲೇ ಚಲಪತಿ ಇದ್ದಾನೆ ಹೋರಾಟಗಾರ, ನಿನಗೂ ಹೇಳ್ತೀನಿ, ಆ ಜಮೀನಿಂದ ತೋರಿಸಿ, ನಾನು ಮಾಡಕ್ಕೆ.
ಅದನ್ನು ತೋರಿಸ್ತೀರಾ ನೀವು ಮಾಡಿರೋದು. ನೀವು ಸುಮ್ಮನೆ ಪಾಲಿ ಸೃಷ್ಟಿ ಮಾಡಿರೋದ್ರೆ ಅಲ್ಲಿ ಜಾಗನೇ ಇಲ್ಲ. ನಿಮ್ಗೆ ಅಡ್ವರ್ಟೈಸ್ಮೆಂಟ್ ತಗೊಳಕ್ ನೀವು ಮಾಡಿದ್ದೀರಾ. ನಾನು ನೇರವಾಗಿ ಹೇಳ್ತೀನಿ, ನಾನು ಕೇರಳದ ಜನರ ಪರವಾಗಿ, ನಾನು ಕೇರಳದಲ್ಲಿ ನಾನು ಮಾಡಬೇಕು ಅಂತ ಆಸೆ ಇದೆ. ಈಗ ಒಂದು ಎಕ್ಸಾಂಪಲ್, ಮೇನ್ ರೋಡಲ್ಲಿ ಕೆಲವು ಮನೆ ಇದೆ, ಪಕ್ಕದಲ್ಲಿ ಕಟ್ಟಬೇಕು ನನಗೂ ಆಸೆ. ಜಾಗ ಇಲ್ಲ, ನಾನು ಏನ್ ಮಾಡ್ಬೇಕು? ದೂರ ಕಟ್ಕೊಡ್ತೀನಿ. ಆ ಕೆಲಸ ನಾನು ಮಾಡಿಕೊಟ್ಟಿರೋದು. ನಾನಂತೂ ಹೋರಾಟಗಾರ ಚಲಪತಿ, ನೀವು ಇದ್ದೀರಾ, ಈ ಮೊನ್ನೆ ಏನ್ ಪ್ರತಿಭಟನೆ ಮಾಡಿ ಅವರು ಇದ್ದೀರಾ, ನೀವೆಲ್ಲ ಜಾಗ ತೋರಿಸಿ ನಾನು ಕಟ್ಟಕ್ಕೆ ರೆಡಿ ಇದ್ದೀನಿ. ಒಂದು ತಿಂಗಳ ಟೈಮ್ ನಮ್ಮ ಎಲ್ಲ ಹೋರಾಟಗಾರರು ಕೆಲವರಲ್ಲಿ ಎಲ್ಲ ನಮ್ಮ ಹಿರಿಯರಿಗೂ ನಿಮಗೂ ಒಂದು ತಿಂಗಳ ತನಕ ಕಾಯ್ತೀನಿ. ಚೇಳೂರಲ್ಲಿ ಜಾಗ ತೋರಿಸಿ ಚೇಳೂರಲ್ಲೇ ಕಟ್ತೀನಿ. ಇಲ್ಲ ಅಂದ್ರೆ ವಿಧಿಯಿಂದ ಬೇರೆ ಕಡೆ ಕಟ್ಟಬೇಕಾಗ್ತದೆ. ನನಗೆ ಯಾವುದು ಯಾರೋ ಒಬ್ಬ ಬೇರೆಯವ್ರು ಮಾತನಾಡ್ತಾರಲ್ಲ, ಯಾರೋ ಯಾರೋ ಗೌಸೋ ಯಾರೋ ಅಂತ MLA 10 ಎಕರೆ ಜಮೀನಿದೆ ಪಾಲ ಇರುತ್ತೆ, ಅವ್ರ ಅಪ್ಪಂದಿರ್ಬೇಕು, ನಂದಂತೂ ಇಲ್ಲ. ನಾನು ಯಾವುದು ಆ ಥರ ಮಾಡಿ ನನ್ನ ಸ್ವಭಿಷ್ಟಕ್ಕೆ ನಾನು ಯಾವುದು ಮಾಡಲ್ಲ. ಅದರಿಂದ ನೇರವಾಗಿ ಹೇಳ್ತೀನಿ, ನನ್ನ ಸ್ವಾಯಿ ಶಕ್ತಿ ಯಾವುದೂ ಇಲ್ಲ. ಜಾಸ್ತಿ ದೂರ ಮಾಡಿ ಖಂಡಿತ ಜನರು ಭಾವಿಸಬಾರ್ದು ಅಂತ ಸ್ವತಂತ್ರ ದಿನಾಚರಣೆ ದಿವಸ ಈ ಮಾತು ಹೇಳ್ತಾ ಇದ್ದೀನಿ. ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆ ಶುಭಾಶಯ ಕೋರಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.